ಈಗಾಗಲೇ I I S C ಅವ್ರು ಹೇಳಿಬಿಟ್ಟಾರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ದವರು ಸಂಶೋಧನೆ ಮಾಡಿ ಹೇಳಿರೋದಂದ್ರೆ ಇನ್ನು ಹತ್ತು ವರ್ಷದೊಳಗೆ ಜನ ದೊಡ್ಡ ಪ್ರಮಾಣದೊಳಗೆ ಬೆಂಗಳೂರು ಬಿಡ್ಲಿಕ್ಕೆ ಶುರು ಮಾಡ್ತಾರೆ.
ಶುರು ಮಾಡ್ತಾರೆ.
ಹಾ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಾವು ನಮ್ಮ ಚರ್ಚೆಯನ್ನು ಸ್ವಲ್ಪ ಮುಂದುವರಿಸೋದಾದ್ರೆ ಹಳ್ಳಿಗಳ ಬಗ್ಗೆ ಮಾತಾಡ್ಬೇಕು ನಾವು ಮತ್ತೆ.
ಹಾಂ.
ನಾವು ವಾಪಸ್ ಎಲ್ಲಿಗೆ ಬರೋರಿದ್ದೀವಿ ಇನ್ನು?
ಹೌದು.
ಹೌದಾ?
ಮೂಲ ಮೂಲಕ್ಕೆ.
ಮೂಲಕ್ಕೆ ಬರಬೇಕು. ಈಗ ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಏನಾಗ್ತಾ ಇದೆ, ಗೇಟೆಡ್ ಕಮ್ಯುನಿಟಿ ಮಾಡ್ಕೊಳ್ತಾರ ಅವರು. ಹೌದಾ? ಅಂದ್ರೆ ಒಂದು ದೊಡ್ಡ ಪ್ರದೇಶವನ್ನು ತ- ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸಣ್ಣ ಊರನ್ನೇ ನಿರ್ಮಿಸಿಬಿಟ್ಟು ಅಲ್ಲಿಯೇ ಎಲ್ಲ, ಅಂದ್ರೆ ಅದೊಂದು ಸಣ್ಣ ಊರು, ಆ ದೊಡ್ಡ ಇದ್ರದ್ದು ಗದ್ದಲ ಬೇಡ, ಮತ್ತೊಂದು ಬೇಡ, ನಾವು ಇಲ್ಲಿಯೇ ಇರ್ತೀವಿ ಅಂತ ಗೇಟೆಡ್ ಕಮ್ಯುನಿಟಿ ಸಬರ್ಬ್ಸ್ ಅಂತ, ಉಪನಗರಗಳು. ಹಾ, ನ್ಯೂಯಾರ್ಕು ಮತ್ತೊಂದು ಎಲ್ಲ ಕಡೆಗಳು ಈ ರೀತಿ ಉಪನಗರಗಳಿರ್ತವೆ. ನೀವು ಬೆಳಿಗ್ಗೆ ಎಂಟೋ ಹತ್ತೋ ಇಪ್ಪತ್ತೋ ಕಿಲೋಮೀಟರ್ ನೀವು ನಿಮ್ಮ ಕಚೇರಿಗೆ ಹೋಗಿ ಕೆಲಸ ಮಾಡ್ತೀರಿ, ವಾಪಸ್ ನೀವು ಈ ಈ ಸಣ್ಣ ಊರಿಗೆ ಬರ್ತೀರಿ. ಸಣ್ಣ ಊರಿದು. ಹ್ಮ್ ಇದೇ ಅಭಿವೃದ್ಧಿಯ ಮಾದರಿ ನಮ್ಗೆ ಎಲ್ಲ ಕಡೆನೂ ಕೊಡ್ಲಿಕ್ಕೆ ಆಗ್ತದ, ಅಥವಾ ನಾವು ಮೊದಲಿನ ಸಣ್ಣ ಊರುಗಳಿಗೆ ಹೋಗ್ಲಿಕ್ಕೆ ಆಗ್ತದ?
ಹಾಂ ಹಾಂ ಹ್ಞೂ
ಹ್ಮ್ ಗಾಂಧಿ ಹೇಳೋದು ನಾವು ಹಳ್ಳಿಗಳಿಗೆ ವಾಪಸ್ ಹೋಗಬೇಕು, ಹಳ್ಳಿಗಳನ್ನು ಪುನರ್ನಿರ್ಮಾಣ ಮಾಡಬೇಕು ಅಂತ.
ಹ್ಞೂ
ಅಂಬೇಡ್ಕರ್ ಅವರಿಗೆ ಬಹಳ ದೊಡ್ಡ ವಿರೋಧ ಇದರ ಬಗ್ಗೆ.
ಹ್ಞೂ ವಿರೋಧ ಇದೆ.
ಹೌದು, ಬಹಳ ದೊಡ್ಡ ವಿರೋಧ.
ಹಾಂ. ಹ್ಞೂ
ಗಾಂಧಿಗೂ ಅಂಬೇಡ್ಕರ್ಗೂ ಒಂದು ದೊಡ್ಡ ವೈಚಾರಿಕ ಸಂಘರ್ಷ.
ಹಾಂ
ಹಾ, ನಾವು ಬರೀ ಮೇಲ್ನೋಟಕ್ಕೆ ಅದು ವಿರೋಧ ಯಾವತ್ತೂ ಸರಿ ಆಗೋದೇ ಇಲ್ಲ ಅಂತಂದು ನಾವು ಅಲ್ಲಿಗೆ ನಮ್ಮ ಚರ್ಚೆಯನ್ನು ಮುಗಿಸ್ಬಿಡ್ತೀವಿ.
ಹ್ಞೂ ಹ್ಞೂ
ಯಾಕೆ ಅಂಬೇಡ್ಕರ್ ವಿರೋಧ ಮಾಡಿದ್ದು, ಯಾಕೆ ಗಾಂಧಿ ಗ್ರಾಮೀಣ ಬದುಕು ಬೇಕು ಅಂತ ಹೇಳಿದ್ದು?
ಹ್ಞೂ ಹಾಂ ಹಾಂ
ಹ್ಮ್. ಅಂಬೇಡ್ಕರ್ ಹೇಳಿದ್ದು ನೂರಕ್ಕೆ ನೂರು ಸತ್ಯ.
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 ಹ್ಞೂ
ಯಾಕೆ ಅಂದರೆ ಅವರು ನೋಡಿದ ಹಳ್ಳಿ ಇದೆಯಲ್ಲ, ಯಾವ ಹಳ್ಳಿಯನ್ನು ಅವರು ದೃಷ್ಟಿಯೊಳಗೆ ಇಟ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದಾರೆ, ಅವರು ಹಳ್ಳಿಗಳನ್ನು ಅಂಧಶ್ರದ್ಧೆಯ, ದಾರಿದ್ರ್ಯದ, ನೋವು ಸಂಕಟದ ಕೂಪಗಳು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಜಾತೀಯತೆ ಇದೆ, ಅಲ್ಲಿ ಮತೀಯತೆ ಇದೆ, ಅಲ್ಲಿ ಬಡವರು ಶ್ರೀಮಂತರ ದೊಡ್ಡ ತಾರತಮ್ ತಾರತಮ್ಯ ಇದೆ, ದೊಡ್ಡ ಅನ್ಯಾಯ ಇದೆ, ಶೋಷಣೆ ಇದೆ, ಇಂಥ ಹಳ್ಳಿಗಳಿದ್ದಾವೆ.
ಹ್ಞೂ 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 ಹ್ಞೂ
ಹಾಗಾಗಿ ಈ ಹಳ್ಳಿಗಳು ನಮಗೆ ಬೇಡ.
ಹ್ಞೂ
ನಮ್ಮ ಬದುಕು ಹಸನ ಆಗಬೇಕು ಅಂತಾದರೆ, ನಮಗೊಂದು ಒಳ್ಳೆಯ ಬದುಕು ಸಿಗಬೇಕು ಅಂತಾದರೆ ಬಹುಸಂಖ್ಯಾತ ಜನರಿಗೆ ಈ ಹಳ್ಳಿಗಳನ್ನು ಬಿಟ್ಟು ನಾವು ಬೇರೆ ಕಡೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಅಂಬೇಡ್ಕರ್ ಅವರ ವಾದ.
ಹ್ಞೂ
ನಾವು ಆ ದೃಷ್ಟಿಯಿಂದ ನೋಡಿದಾಗ ಇದು ನೂರಕ್ಕೆ ನೂರು ಸರಿ, ನೂರಕ್ಕೆ ನೂರು ಸತ್ಯ.
ಹ್ಞೂ ಹ್ಞೂ
ಆದರೆ ಇದು ಎಲ್ಲಿಗೆ ತಗೊಂಡು ಹೋಯ್ತು ನಮ್ಮನ್ನು?
ಹ್ಮ್ ಹ್ಮ್
ನಾವು ಸಣ್ಣ ಹಳ್ಳಿಯಿಂದ ಬಿಟ್ವಿ, ಅಲ್ಲಿ ಅಲ್ಲಿ ಜೀವನ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಸತ್ತಿ ಊರಿನಿಂದ ಬಿಟ್ಟು ಅಥಣಿಗೆ ಬಂದ್ವಿ, ಅಥಣಿಯಿಂದ ಹುಬ್ಬಳ್ಳಿಗೆ ಬಂದ್ವಿ, ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಹೋದ್ವಿ, ಬೆಂಗಳೂರಿಂದ ಅಮೇರಿಕಾಗೆ ಹೋದ್ವಿ.
ಹ್ಮ್
ಗಾಂಧಿ ಹೇಳೋದೇನೆಂದರೆ ಕೊನೆಗೆ ನಾವು ಮಹಾನಗರಗಳನ್ನು ಸೃಷ್ಟಿ ಮಾಡ್ಕೊಳ್ತೀವಿ.
ಹ್ಮ್
ಈ ಆಧುನಿಕ ನಾಗರಿಕತೆ, ಪಾಶ್ಚಾತ್ಯ ನಾಗರಿಕತೆಯ ಕೊನೆಯ ಬಿಂದು ಅಂತಂದ್ರೆ ಇಂತಹ ಪರಿಸರ ನಾಶಕ, ಭೋಗ ಪ್ರಧಾನವಾದಂತಹ
ಹ್ಮ್ ಹ್ಮ್
ಮಹಾನಗರಗಳ ನಾಗರಿಕತೆ.
ಹ್ಮ್ ಹ್ಮ್
ಅನಿವಾರ್ಯ ಅಲ್ಲಿ ನೀವು ಪರಿಸರವನ್ನು ನಾಶ ಮಾಡೋದು.
ಹ್ಮ್
ಯಾಕಂದ್ರೆ ನಾನು ಕೆಲಸಕ್ಕೆ ಹೋಗ್ಬೇಕಲ್ಲ ಹತ್ತು ಕಿಲೋಮೀಟರ್.
ಹ್ಮ್
ಹ್ಮ್ ನಾನು ನಾನು ಅಂಥದ್ದೊಂದು ಮನೆ ಕಟ್ಕೋಬೇಕು. ಈ ಇದೆಲ್ಲವೂ ಅನ ಅನಿವಾರ್ಯವಾಗಿ ಭೋಗ ಪ್ರಧಾನ, ಅನಿವಾರ್ಯವಾಗಿ ಪರಿಸರ ನಾಶಕ.
ಹ್ಮ್ ಹ್ಮ್
ಅದಕ್ಕೆ ಗಾಂಧಿ ಹೇಳೋದೇನೆಂದರೆ ನಾವು ಮತ್ತೆ ಹಳ್ಳಿಗಳಿಗೆ ಹೋಗಬೇಕು, ಆದರೆ ಆ ಆ ಎಲ್ಲ ಸಮಸ್ಯೆಗಳಿರುವಂಥ ಹಳ್ಳಿ ಅಲ್ಲ.
ಹ್ಮ್
ಅಂಬೇಡ್ಕರ್ ಯಾವ ಹಳ್ಳಿಯನ್ನ ಚಿತ್ರೀಕರಿಸ್ತಾರೋ ಆ ಹಳ್ಳಿ ಅಲ್ಲ.
ಹ್ಮ್ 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 ಸುಸ್ಥಿರ ಹಳ್ಳಿ ಮಾಡ್ಕೊಂಡು ಹೋಗ್ಬೇಕು.
ಸುಸ್ಥಿರ ಒಳ್ಳೆಯ ಹಳ್ಳಿಗೆ ನಾವು ಹೋಗೋಣ, ಹಳ್ಳಿಗಳನ್ನು ಸರಿಯಾಗಿ ಮತ್ತೆ ಪುನರ್ನಿರ್ಮಾಣ ಮಾಡೋಣ. ಇದುವೇ ಕೊನೆಯದಾಗಿ ನಾವು ಮಾಡಬೇಕಾಗಿರೋದು.
ಹ್ಮ್
ಒಂದು ಒಂದು ವಿಚಾರದ ಪ್ರಕಾರ ಒಂದು ಊರು ಇವತ್ತಿನ ಮಟ್ಟಿಗೆ ಮೂರು ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಊರಾಗಿರಬಾರ್ದು ಅಂತ.
ಹ್ಮ್
ಮೂರು ಲಕ್ಷದ ಜನಸಂಖ್ಯೆ ಇದ್ದರೆ ಆ ಊರಿನ ವಿಸ್ತೀರ್ಣ, ಅದರೊಳಗಿನ ನಾಗರಿಕ ಸೌಲಭ್ಯಗಳು ಇವೆಲ್ಲವೂ ಬಹಳ ಆರಾಮಾಗಿ ಇರ್ತವೆ, ಸರಿಯಾಗಿ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತಲೂ ದೊಡ್ಡದಾಗ್ತಾ ಹೋಯಿತು ಅಂದರೆ ಅನೇಕ ಸಮಸ್ಯೆಗಳನ್ನು ನಾವಾಗೇ ಸೃಷ್ಟಿ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಸೊ ಮೂರು ಲಕ್ಷಕ್ಕಿಂತಲೂ ಕಡಿಮೆ ಜನಸಂಖ್ಯೆಯ ಊರುಗಳನ್ನು ನಾವು ನಿರ್ಮಾಣ ಮಾಡ್ಕೋಬೇಕು.
ಹ್ಮ್ ಹ್ಮ್
ಇದು ನಮ್ಮ ಗುರಿಯಾಗಿರ್ಬೇಕು. ಎಷ್ಟು ಊರು ಸಣ್ಣದೋ ಅಷ್ಟು ನಾವು ಪರಸ್ಪರ ಪರಿಚಿತರು,
ಹ್ಮ್ ಹ್ಮ್ ಹ್ಮ್
ನಾವು ಸಂಬಂಧಿಕರಾಗ್ತೀವಿ, ಸಂಬಂಧಗಳನ್ನು ಗಟ್ಟಿ ಮಾಡ್ಕೊಲಿಕ್ಕೆ ಸಾಧ್ಯ ಆಗ್ತದೆ ನಮಗೆ.
ಹ್ಮ್ ಹ್ಮ್
ಹಾ, ನಮ್ಮ ಕಷ್ಟ ಸುಖಕ್ಕೆ ಇನ್ನೊಬ್ರು ಬರ್ತಾರೆ.
ಹ್ಮ್
ಮಹಾನಗರದೊಳಗೆ ನೀವು ಹೇಳಿದ್ರಲ್ಲ, ಈ ಮನೆಯೊಳಗೆ ಯಾರೋ ಸತ್ತಾರಂದ್ರೆ ಅದು ಅವ್ರಿಗೆ ತ್ರಾಸ ಆಗ್ಲಿಕ್ಕೆ ಶುರು ಆಗ್ತದೆ.
ಹ್ಮ್ ಹೌದು.
ಎಷ್ಟು ಲಘುನೆ ತಗೊಂಡು ಹೋಗ್ತೀರಿ, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಡ್ತೀವಿ.
ಹ್ಮ್ ಹ್ಮ್ ಹಾಂ ಹೌದು.
ಇದು ಅಲ್ಲಪ್ಪ, ನನ್ನ ಕಷ್ಟಕ್ಕೆ ನೀ ಆಗಬೇಕು, ನಿನ್ನ ನೋವಿಗೆ ನಾನು ಆಗಬೇಕು. ಅದು ಅದು ನಮ್ಮ ಮುಂದಿನ ಗುರಿ.
ಹ್ಮ್
ಸುಸಜ್ಜಿತವಾದಂತಹ, ಸುಯೋಜಿತವಾದಂತಹ, ಸುಸ್ಥಿರವಾದಂಥ ಹಳ್ಳಿಗಳು, ಪರಿಸರ ಸ್ನೇಹಿ, ಹಸಿರಿನ ಉಂಗುರ ಇರುವಂತಹ, ನೆನಪಿನ ಬನಗಳಿರುವಂತಹ ಹಳ್ಳಿಗಳು.
ಹ್ಮ್
ಮತ್ತು ಇವತ್ತು ಸಾಧ್ಯ ಅದ ಅದು. ವರ್ಕ್ ಫ್ರಮ್ ಹೋಮ್ ಸಾಧ್ಯ ಆಗಿದ್ದದ, ಇಂಟರ್ನೆಟ್ ಬಂದು ಬಿಟ್ಟಿದ್ದದ.
ಹ್ಮ್
ಹ್ಮ್ ಕೋವಿಡ್ದೊಳಗಂತೂ ಬಹಳ ಸರಿಯಾಗಿ ಅದನ್ನು ನೋಡಿಬಿಟ್ವಿ ನಾವು. ಬೆಂಗಳೂರು ಖಾಲಿ ಆಯಿತು, ಎಲ್ಲ ಉದ್ಯೋಗಿಗಳು ತಮ್ಮ ತಮ್ಮ ಊರಿಗೆ ಬಂದು ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂಡ್ಬಿಟ್ರು. ಇಂಟರ್ನೆಟ್ ಕನೆಕ್ಟಿವಿಟಿ ಇದ್ದು ಬಿಡ್ತು ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಉದ್ಯೋಗಗಳನ್ನು ನೀವು ನಿಮ್ಮ ನಿಮ್ಮ ಊರೊಳಗೆ ಇದ್ದುಕೊಂಡೇ ಮಾಡಬಹುದು.
ಹ್ಮ್
ವರ್ಕ್ ಫ್ರಮ್ ಹೋಮ್ ಅಲ್ಲ, ವರ್ಕ್ ಫ್ರಮ್ ಫಾರೆಸ್ಟ್ ಕೂಡ ಸಾಧ್ಯ ಇವತ್ತು.
ಓಕೆ.
ಹಾ, ನೀವು ಎಲ್ಲಿಯೋ ಇದ್ಕೊಂಡು ಬಿಟ್ಟು ಬಹಳ ಹಸಿರು ತುಂಬಿರುವಂಥ ಜಾಗದೊಳಗೆ ಇದ್ಕೊಂಡ್ಬಿಟ್ಟೆ ನಿಮ್ಮ ಉದ್ಯೋಗ ನೀವು ಮಾಡ್ಕೊಂಡಿರ್ರಿ. ಎಲ್ಲ ಉದ್ಯೋಗಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಒಪ್ಪಿದ್ವಿ. ಬಹಳಷ್ಟು ಉದ್ಯೋಗಗಳನ್ನು ನಾವು ವಾಪಸ್ ಹಳ್ಳಿಗೆ ತರ್ಬೋದು, ಅದು ಸಾಧ್ಯ ಇದೆ ಇವತ್ತು.
ಹಾಂ ಹಾಂ
ಅದು ಅದು ಆ ವ್ಯಕ್ತಿಯ ನೆಮ್ಮದಿಗೂ ಕುಟುಂಬದ ನೆಮ್ಮದಿಗೂ ಒಳ್ಳೆಯದು, ಮಹಾನಗರಗಳ ಒಟ್ಟಾರೆಯಾಗಿ ಉಳಿವಿಗೆ ನೆಮ್ಮದಿಗೂ ಒಳ್ಳೆಯದು. ಎಷ್ಟು ಬೆಂಗಳೂರನ್ನು ನಾವು ಖಾಲಿ ಮಾಡ್ತೀವೋ ಇವತ್ತು, ಈಗಾಗಲೇ I I S C ಅವ್ರು ಹೇಳಿಬಿಟ್ಟಾರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ದವರು ಸಂಶೋಧನೆ ಮಾಡಿ ಹೇಳಿರೋದಂದ್ರೆ ಇನ್ನು ಹತ್ತು ವರ್ಷದೊಳಗೆ ಜನ ದೊಡ್ಡ ಪ್ರಮಾಣದೊಳಗೆ ಬೆಂಗಳೂರು ಬಿಡ್ಲಿಕ್ಕೆ ಶುರು ಮಾಡ್ತಾರೆ.
ಶುರು ಮಾಡ್ತಾರೆ.
ಹಾ, ಅನಿವಾರ್ಯ ಆಗ್ಬಿಡ್ತದೆ, ಜನರಿಗೆ ಗೊತ್ತಾಗ್ಲಿಕ್ಕೆ ಶುರು ಆಗ್ತದೆ, ನಾನು ನನ್ನ ಬದುಕನ್ನು ಇಲ್ಲಿ ಹಾಳು ಮಾಡ್ಕೊಳ್ತಾ ಇದ್ದೀನಿ, ಹ್ಮ್ ಇಲ್ಲಿಯೇ ಉಳಿಬೇಕಾಗಿಲ್ಲ.
ಮೊನ್ನೆ ವಿಜಯ್ ಸಂಕೇಶ್ವರ್ ಅವ್ರು ಹೇಳ್ತಿದ್ರು, ಯೂತ್ಸ್ ಎನರ್ಜಿ ಎಲ್ಲಿ ಹಾಳಾಗ್ತಿದೆ ಅಂತಂದ್ರೆ ಬೆಂಗಳೂರಿನ ಟ್ರಾಫಿಕ್ಕಲ್ಲಿ ಹಾಳಾಗ್ತಿದೆ.
ಹ್ಮ್ ಹ್ಮ್
ಅದು ದೇಶಕ್ಕೆ ಕೊಡುಗೆಯಾಗಿ ಬರಬೇಕಾಗಿತ್ತು ನಮಗೆ.
ಆಹಾ, ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರು ನಾಲ್ಕು ಅವರ್ ಹೋಗ್ತಾ ನಾಲ್ಕು ಅವರು ಬರ್ತಾ ನಾಲ್ಕು ಅವರ್ ಏನು ಟ್ರಾಫಿಕ್ಕಲ್ಲಿ ಕಳೀತಾರೆ.
ಹ್ಮ್
ದೇಶದ ಸಂಪತ್ತವರು, ಅವ್ರ ವಿಚಾರ ಆಚಾರ ಅವ್ರ ಕಲಿಕೆ ಅವ್ರದ್ದೆಲ್ಲ ಟ್ರಾಫಿಕ್ಕಲ್ಲಿ ಹಾಳಾಗ್ತಿದೆ.
ಹ್ಮ್
ನೀವೇನಾದರೂ ಸಾಧನೆ ಮಾಡ್ಬೇಕಂದ್ರೆ ದಯವಿಟ್ಟು ಬೆಂಗಳೂರನ್ನ ಬಿಟ್ಟು ಬನ್ನಿ ಅಂತ ಹೇಳ್ತಿದ್ರು.
ಹೌದು ಹೌದೌದು, ಸಣ್ಣ ಊರುಗಳಿಗೆ ಬರಬೇಕಾದದ್ದು. ಇದಕ್ಕೆ ಇವತ್ತು ಪಾಶ್ಚಾತ್ಯ ದೇಶಗಳಲ್ಲಿ ಡಿ ಗ್ರೋತ್ ಅಂತ ಕರೀತಾರೆ.
ಡಿ ಗ್ರೋತ್.
ಹಾ, ಗ್ರೋತ್ ವಿರುದ್ಧವಾಗಿ ನಾವು ಗ್ರೋತ್ ಅಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿದೀವಿ, ಅಭಿವೃದ್ಧಿ ಅಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಮಹಾನಗರಗಳಿಗೆ ಹೋಗೋದು, ಅಲ್ಲಿ ಉದ್ಯೋಗಗಳನ್ನು ಹುಡ್ಕೊಳ್ಳೋದು, ಅಲ್ಲಿ ಬದುಕನ್ನು ಕಟ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಇದು ಅಲ್ಲ, ಇದು ನಮಗೆ ನೆಮ್ಮದಿಯನ್ನು ಕೊಡೋದಿಲ್ಲ. ಡಿ ಗ್ರೋತ್ ಕನ್ನಡ ಕನ್ನಡದೊಳಗೆ ಇನ್ನೂ ಒಂದು ಶಬ್ದ ಸೃಷ್ಟಿ ಮಾಡ್ಲಿಕ್ಕೆ ಆಗಿಲ್ಲ ನನಗೆ, ಹುಡುಕ್ಬೇಕು.
ಹ್ಮ್ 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 ಹ್ಮ್
ಹಾ, ಅಭಿವೃದ್ಧಿ ಅಂತ ಅನ್ನೋದು ಇನ್ನು ಮಹಾನಗರಗಳಿಂದ ಸಣ್ಣ ಊರಿನ ಕಡೆ ಬರೋದು.
ಹ್ಮ್
ಒಮ್ಮೆಲೆ ತೀರಾ ಸಣ್ಣ ಹಳ್ಳಿ ಅಂತ ಮಾಡ್ಕೋಬೇಕಾಗಿಲ್ಲ ನಾವು.
ಹ್ಮ್
ಹಾ, ಬೆಂಗಳೂರಿನಿಂದ ಧಾರವಾಡಕ್ಕೆ, ಧಾರವಾಡದಿಂದ ಅಥಣಿಗೆ, ಅಥಣಿಯಿಂದ ಸತ್ತಿಗೆ.
ಇನ್ನೊಂದಣ್ಣ ನಾನು ಗಮನಿಸಿದ್ದೀನಿ ಇತ್ತಿತ್ತಲಾಗಿ, ಮೊದಲೊಂದಿತ್ತು ಓದ್ದವ್ರಿಗೆ ಭಾಳ ಶಾಣ್ಯರು ಚಂದಾಗಿ ಬದುಕ್ತಾರೆ, ಕೆ ಆರಾಮಾಗಿ ಬದುಕ್ತಾರೆ ಅಂತ. ಇವತ್ತು actually I T B T ಅವರು ಯಾವ ಪ್ರಮಾಣದಲ್ಲಿ ದುಡಿತಾ ಇದ್ದಾರೆ ಅಂದರೆ ಪಾಪ ಅನಿಸ್ಬಿಡುತ್ತೆ. ಹಳ್ಳಿಯಾಗಿರೋರು ಭಾಳ ಆರಾಮಾಗಿದ್ದಾರೆ, ಭಾಳ ಆರಾಮಾಗಿದ್ದಾರೆ.
ಹೌದು ಹೌದು.
ಬೆಳಿಗ್ಗೆಯಿಂದ ಶುರು ಆದರೆ ಅವ್ರ ಕೆಲಸ ರಾತ್ರಿ ಹತ್ತು ಹನ್ನೊಂದುವರೆಗೆ ಕೆಲಸ ಮಾಡ್ತಾರೆ. ನಿದ್ದೆ ಇಲ್ಲ, ಆರೋಗ್ಯ ಇಲ್ಲ, ಮನಸ್ಥಿತಿ ಇಲ್ಲ.
ಲೈಂಗಿಕ ಜೀವನ ಇಲ್ಲ ಅಯ್ಯೋ ಕತೆ.
ಈ ಪರಿಸ್ಥಿತಿಯಲ್ಲಿ ದುಡಿದು ಅದೇನೋ ಪ್ಯಾಕೇಜ್ ಅಂತ ಶುರು ಮಾಡ್ಬಿಟ್ಟಿದ್ದಾರೆ ಈಗ. ಮೂವತ್ತಾರು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಈ ಥರದ್ದೆಲ್ಲ ಶುರುವಾಗಿದೆ.
ಭಾಳಷ್ಟು ಸ್ಟ್ರೆಸ್ಸಲ್ಲಿದ್ದಾರೆ ಪಾಪ.
ಹೌದು ಹೌದು
ಯಾಕೆ ಸ್ಟ್ರೆಸ್ಸಲ್ಲಿದ್ದಾರೆ ಅಂದರೆ ಇರೋ ಸಂಬಳಕ್ಕೆ ಆಲ್ರೆಡಿ ಇಪ್ಪತ್ತೈದು ವರ್ಷದ ಇ ಎಮ್ ಐಗಳನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ, ಹೊರಗೆ ಬರೋಕ್ಕಾಗ್ತಿಲ್ಲ ಅವರು.
ಹೊರಗೆ ಬರ್ಲಿಕ್ಕೆ ಆಗ್ತದೆ.
ಅನಿಸ್ತಾ ಇದೆ, ಇಲ್ಲ ಇದು ತಪ್ಪು ಮಾಡಿದೆ, ನಾನು ಹೊರಗೆ ಬರಬೇಕು ಅಂತ. ಆಲ್ರೆಡಿ ಮೂರು ನಾಲ್ಕು ಕೋಟಿ ಅಂತ ಇದನ್ನು ತೊಗೊಂಡ್ಬಿಟ್ಟಿದ್ದಾರೆ, ತೊಗೊಂಡ್ಬಿಟ್ಟಿದ್ದೀವಿ ಆ ಅಪಾರ್ಟ್ಮೆಂಟ್ಗಳನ್ನ. ಸೊ ಅಲ್ಲಿ ಶುರುವಾಗಿದೆ, ಮಕ್ಕಳನ್ನ ಸ್ಕೂಲ್ಗೆ ಹಾಕಿದ್ದಾಗಿದೆ, ಮಕ್ಕಳು ಆ ಪರಿಸರಕ್ಕೆ ಹೊಂದ್ಕೊ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರು ಎಂಥ ವರ್ತುಲದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ ಅಂದರೆ ಪಾಪ ತುಂಬ ಆಸೆ ಇದೆ ಅವ್ರಿಗೆ, ನಂದಿದು ಅಲ್ಲ ಅಂತ ಅನಿಸ್ತಿದೆ. ವಾಪಸ್ ಇತ್ತಿತ್ಲಾಗಂತೂ ಅರ್ಧ ಎಕರೆ ಸಿಕ್ಲಿ, ಇನ್ನು ಒಂದು ಎಕರೆ ಇರಲಿ, ತೋಟ ಮಾಡೋಣ ಹಂಗೆ ಬರ್ತಾ ಇದ್ದಾರೆ ಜನ ಈಗ. ಸಾಕು ಅಂತ ಆಲ್ರೆಡಿ ನೀವು ಹತ್ತು ವರ್ಷ ಅಲ್ಲ ಈಗಲೇ ಅನಿಸ್ತಾ ಇದೆ. ಬಟ್ ವಿಷ ವರ್ತುಲ ಸಿಗಾಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಟ್ಯಾಲಿ ಮಾಡಿದರೆ ಈಗ ಸವಾಲುಗಳಿರೋದು ಸಿಟಿ ಅವ್ರಿಗೆ ಮಾತ್ರ, ಹಳ್ಳಿಯವ್ರಿಗಿಲ್ಲ.
ಇದಕ್ಕೆ ಬರ್ನ್ಔಟ್ ಅಂತ ಹೇಳ್ತಾರೆ.
ಬರ್ನೌಟ್,
ಹಾ, ಇಂಗ್ಲೀಷ್ನೊಳಗೆ ಬರ್ನ್ಔಟ್ ಅಂತ ಹೇಳ್ತಾರೆ. ಅಂದ್ರೆ ನೀವು ಸುಟ್ಟು ಹೋಗೋದು ಅಂತ. ನೀವು ಮುಪ್ಪಾಗಿ ಸಹಜ ವೃದ್ಧಾಪ್ಯದಿಂದ ಸಾಯೋದು ಬೇಡ, ಬೇರೆ. ನೀವು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಇದು ನನಗೆ ಸಾಕು, ಇದು ನನಗೆ ಬೇಡ ಅಂತ ಒದ್ದಾಡೋದಿದೆಯಲ್ಲ, ಅದು ಬರ್ನ್ಔಟ್. ಅದು ಉರಿದು ಹೋಗಿಬಿಟ್ಟೆ ನಾನು, ಸುಟ್ಟು ಹೋಗಿಬಿಟ್ಟೆ ಅಂತ.
ಹ್ಮ್
ಹಾಗಾಗಿಯೇ ಜೀವನ ಶೈಲಿ ಕಾಯಿಲೆಗಳು ಇಷ್ಟು ಹೆಚ್ಚಾಗ್ತಾ ಇರೋದು, ಆತ್ಮ ನಮ್ಮ ಹೃದಯಾಘಾತಗಳು ಹೆಚ್ಚಾಗ್ತಾ ಇರೋದು.
ಹ್ಮ್ ಓ ಓ
ಈಗೇನು ನಾವು ಇತ್ತೀಚಿನ ವಿದ್ಯಮಾನ ನೋಡ್ತಾ ಇದ್ದೀವಲ್ಲ, ನಲವತ್ತು ನಲವತ್ತೈದು ವರ್ಷಕ್ಕೆ ಹೃದಯಾಘಾತ ಆಯಿತು, ಅವ್ರು ಹೋದ್ರು ಇವ್ರು ಹೋದ್ರು ಅಂತ.
ಹ್ಮ್ ಹ್ಮ್
ಈ ಒಳಗಿನ ಒತ್ತಡ
ಹ್ಮ್
ಹಂಚ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಬಿಟ್ಟು ಬೇರೆ ಕಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಹೊಂದ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಒದ್ದಾಟದೊಳಗೆ ಏನು ಸಿಕ್ಕೊಂಡಿದ್ದೀವೋ ನಾವು, ಇವು ವರ್ಷದಿಂದ ವರ್ಷಕ್ಕೆ ನಮ್ಮ ಜೀವನ ಶೈಲಿ ಕಾಯಿಲೆಗಳು ಹೆಚ್ಚೇ ಆಗ್ತಾ ಹೋಗೋದು.
ಹ್ಮ್
ಬೆಂಗಳೂರಿನೊಳಗೆ ಇವತ್ತು ಇಪ್ಪತ್ತು ಪ್ರತಿಶತ ಜನರು ಸಕ್ಕರೆ ಕಾಯಿಲೆಯ ಜನರು.
ಹ್ಮ್
ಈಗಾಗಲೇ ಸಕ್ಕರೆ ಕಾಯಿಲೆ ಆಗಿದ್ದದೆ, ಅಂದರೆ ಡಯಾಬಿಟಿಸ್ ಆಗಿದ್ದದೆ, ಇಲ್ಲ ಅದರ ಬಾಗಿಲಿಗೆ ಬಂದು ನಿಂತವರು ಪ್ರೀ ಡಯಾಬಿಟಿಸ್ ಅಂತ ಐದು ಜನರೊಳಗೆ ಒಬ್ಬರು.
ಹ್ಮ್ ಹ್ಮ್
ಈ ಕೇವಲ ಡಯಾಬಿಟಿಸ್ ಲೆಕ್ಕ ಇದು.
ಹ್ಮ್
ಬ್ಲಡ್ ಪ್ರೆಷರ್ದವ್ರು ಬೇರೆ, ಅಸ್ತಮಾದವ್ರು ಬೇರೆ, ಮಂಡಿ ನೋವಿನವ್ರು, ಮೊಳಕಾಲು ನೋವಿನವ್ರು ಬೇರೆ, ಸೊಂಟ ನೋವಿನವ್ರು ಬೇರೆ, ಖಿನ್ನತೆಯವ್ರು ಬೇರೆ. ಇಪ್ಪತ್ತು ಥರದ ಇಪ್ಪತ್ತರಿಂದ ಇಪ್ಪತ್ತೈದು ಕಾಯಿಲೆಗಳನ್ನು ಇವತ್ತು ನಾವು ಜೀವನ ಶೈಲಿ ಕಾಯಿಲೆಗಳು ಅಂತ ಹೇಳ್ತೀವಿ. ದಿಲ್ಲಿ ಊರು ಯಾವುದು ನಮ್ಮ ದೇಶದ ರಾಜಧಾನಿಯೋ, ಹ್ಮ್ ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್ ಅಂತ ಘೋಷಣೆಯನ್ನು ಕೂಗ್ತೀವಿ. ನಮ್ಮ ದೇಶದ ರಾಜಧಾನಿ ದಿಲ್ಲಿ, ಅಲ್ಲಿ ಇಡೀ ವರ್ಷ ಉಸಿರಾಟಕ್ಕೆ ಗಾಳಿ ಯೋಗ್ಯವಾಗಿರೋದಿಲ್ಲ.
ಹ್ಮ್
ದೀಪಾವಳಿ ಬಂದ್ರಂತೂ ಮುಗಿದೋಯ್ತು ಕತೆ ಅಲ್ಲಿದು.
ಹ್ಮ್
ಬರೀ ಹೊಗೆಯನ್ನೇ ಉಸಿರಾಡೋದು ನೀವು.
ನಾವು ಯಾಕೆ ಅಲ್ಲಿ ಜೀವನ ಮಾಡಬೇಕು ಅಂತ. ಒಬ್ಬ ಅಮೇರಿಕದ ರಾಯಭಾರಿ ಇರ್ಬೋದು, ಅವನು ಕೊನೆಗೆ ತನ್ನ ಮಕ್ಕಳನ್ನು ವಾಪಸ್ ಕಳಿಸಿಬಿಡ್ತಾನೆ. ಈ ದಿಲ್ಲಿಯೊಳಗೆ ನಾನು ಇರುವುದಿಲ್ಲ, ನನ್ನ ಮಕ್ಕಳು ಇರಬಾರ್ದು, ನಾನು ಅನಿವಾರ್ಯವಾಗಿ ಇರಬೇಕು. ಈ ಹೊಗೆ ತುಂಬಿದಂತಹ, ಮಾಲಿನ್ಯ ತುಂಬಿದಂತಹ ಹೊಂಜು ಅನ್ನುವಂಥ ಶಬ್ದ ಕೊಡ್ತಾರೆ ನಾಗೇಶ್ ಹೆಗಡೆ ಅವರು. ನಮ್ಮ ರಾಜ್ಯದ, ನಮ್ಮ ನಾಡಿನ ಬಹಳ ದೊಡ್ಡ ಪ ಪರಿಸರ ಲೇಖಕರು, ತಜ್ಞರು. ಹೊಂಜು ಅಂದರೆ ಹೊಗೆ ಮತ್ತು ಮಂಜು ಕೂಡಿ ಹೊಂಜು ಅಂತ, ಸ್ಮಾಗ್ ಅಂತಾರೆ, ಸ್ಮೋಕ್ ಆ್ಯಂಡ್ ಫಾಗ್ ಕೂಡಿದ್ದು. ಅದರೊಳಗೆ ಯಾಕೆ ನಾವು ಇಡೀ ಜೀವನ ಕಳಿಬೇಕು? ಹೊಸದನ್ನು ನಾವು ವಿಚಾರ ಮಾಡೋಣ, ಹೊಸದಕ್ಕಾಗಿ ಪ್ರಯತ್ನ ಮಾಡೋಣ, ಮರಳಿ ಊರುಗಳಿಗೆ ಬರೋಣ, ಸಣ್ಣ ಊರುಗಳಿಗೆ ಬರೋಣ. ಡಿ ಗ್ರೋತ್ ಅದು ಅನಿವಾರ್ಯ ಇವತ್ತು. ಪಶ್ಚಿಮದಿಂದ ಏನು ಒಳ್ಳೆಯದನ್ನು ಕಲಿಬೇಕೋ ಅದೆಲ್ಲವನ್ನೂ ಕಲೀಲೇಬೇಕು ನಾವು. ಪಶ್ಚಿಮ ಅಂದ ಮಾತ್ರಕ್ಕೆ ಅದು ಎಲ್ಲವೂ ಕೆಟ್ಟದ್ದಲ್ಲ. ಅಮೇರಿಕ ಅನ್ನೋದು ಸಂಪೂರ್ಣವಾಗಿ ಕೆಟ್ಟದ್ದು, ಅದು ನರಕ ಅಲ್ಲ. ಅಲ್ಲಿದೇನು ಶಿಸ್ತು, ಶರೀರ ಶ್ರಮ, ಶ್ರಮಗೌರವ, ಸಮಯ ಪಾಲನೆ, ಏನೇನು ಕಲಿಬೇಕಾಗಿದ್ದದೆ ಅದೆಲ್ಲವನ್ನೂ ನಾವು ಇಲ್ಲಿ ತಗೊಳ್ಳೋಣ ಅಂತ. ಇಲ್ಲಿ ನಾವು ಮತ್ತೆ ನಮ್ಮ ಹಳ್ಳಿಗಳನ್ನು, ಸಣ್ಣ ಊರುಗಳನ್ನು ಚಂದ ಮಾಡೋಣ. ನಾವು ಎಷ್ಟು ಜನ ಅಂತ ಬೆಂಗಳೂರಿಗೆ ಹೋಗೋರಿದ್ದೀವ್ರಿ? ಯಾರಿಗೇ ಕೇಳ್ರಿ, ಅವ್ರ ಕುಟುಂಬದವಳು ಇವತ್ತು ಬೆಂಗಳೂರೊಳಗೆ. ನಿನ್ನೆ ನಿನ್ನೆ ಮೊನ್ನೆ ಇಲ್ಲಿಯ ಮಕ್ಕಳಿಬ್ರು ಬೆಂಗಳೂರಿಗೆ ಹೋಗ್ಯಾರ ಇಂಟರ್ವ್ಯೂಗೆ. ಹಾಂ, ಅಲ್ಲೇನೋ ಸಂದರ್ಶನ ಅಂತ, ಏನೋ ನೌಕರಿ ಸಿಗ್ತದಂತ ಆಸೆ. ನಾವು ನಾಟಕಕ್ಕಾಗಿ ಬೆಂಗಳೂರು ಸೇರ್ಕೋತೀವಿ, ಸಿನಿಮಾಗಾಗಿ ಬೆಂಗಳೂರು ಸೇರ್ಕೊಳ್ತೀವಿ, ಹ್ಞೂ I T ಉದ್ಯೋಗ ಅಂತ ಬೆಂಗಳೂರು ಸೇರ್ಕೊಳ್ತೀವಿ, ಅಲ್ಲಿ ಒದ್ದಾಡ್ತೀವಿ. ಒಂದು ಸಲ ಒಂದು ವ್ಯವಸ್ಥೆಗೆ ಒಗ್ಗಿ ಒಗ್ಗಿಕೊಂಡು ಬಿಟ್ರೆ, ರೂಢಿ ಆಗಿಬಿಟ್ರೆ ಅದೇ ಸರಿ ಅಂತ ನಮಗೆ ಅನಿಸ್ಲಿಕ್ಕೆ ಶುರು ಮಾಡಿಬಿಡ್ತದೆ. ಇದಕ್ಕೆ ನಮ್ಮ ಚರ್ಚೆ ನಿಂಗೆ ಮುಂದುವರ್ಸ್ಕೊಂಡು ಹೋಗೋದಾದ್ರೆ, ಇದಕ್ಕೆ ಕುದಿಯುವ ಕಪ್ಪೆ ದೃಷ್ಟಾಂತ ಅಂತ ಹೇಳ್ತಾರೆ. ಕುದಿಯುವ ಕಪ್ಪೆ ದೃಷ್ಟಾಂತ ಅಂತ ಅಂದ್ರೆ, ಒಂದು ಬಾಣಲೆಯನ್ನ ಒಲೆ ಮೇಲೆ ಇಟ್ಟುಬಿಟ್ಟು ನೀವು ನೀರು ಕಾಯಿಸ್ಲಿಕ್ಕೆ ಶುರು ಮಾಡ್ತೀರಿ. ಅದು ತಣ್ಣಗಿರುವಾಗಲೇ ಅದರೊಳಗೊಂದು ಕಪ್ಪೆ ಹಾಕಿಬಿಡ್ತೀರಿ. ನೀರು ಕಾಯ್ಲಿಕ್ಕೆ ಶುರು ಆಗ್ತದೆ, ನೀರು ಬಿಸಿ ಆಗ್ಲಿಕ್ಕೆ ಶುರು ಆಗ್ತದೆ. ನಿಧಾನವಾಗಿ ಬಿಸಿ ಆಗ್ತಾ ಹೋದಾಗ ಕಪ್ಪೆಗೆ ಅದು ಲಕ್ಷ್ಯಕ್ಕೆ ಬರುವುದಿಲ್ಲ. ತನ್ನ ಸುತ್ತಲಿನ ನೀರು ಬಿಸಿ ಆಗ್ತಾ ಇದೆ ಅಂತ ಅನುಭವಕ್ಕೆ ಬಂದರೂ ಅದಕ್ಕೆ ಅದು ಹೊಂದ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಆ ಇಷ್ಟು ಬಿಸಿ ಆಯ್ತಾ ಸರಿ, ಇಷ್ಟಷ್ಟು ಬಿಸಿ ಆಯ್ತಾ ಸರಿ ಅಂತ. ಆದರೆ ಅದೇ ಕಪ್ಪೆಯನ್ನ ನೀವು ನೇರವಾಗಿ ಬಿಸಿ ನೀರಿಗೆ ಹಾಕಿದಾಗ ಅದು ಹೊಂದ್ಕೊಳ್ಳೋದಿಲ್ಲ, ಒದ್ದಾಡ್ತದೆ ಅದು.
ಹ್ಮ್ ಬಾಯ್ಲಿಂಗ್ ಫ್ರಾಗ್ ಎಕ್ಸ್ಪೆರಿಮೆಂಟ್ ಅಂತ.
ಹ್ಮ್
ಹ್ಮ್ ನಾವೇನ್ ಮಾಡ್ಕೊಳ್ತಾ ಇದೀವಿ ಅಂದ್ರೆ ನಿಧಾನವಾಗಿ ನಮ್ಮ ಅವ್ಯವಸ್ಥೆಗೆ ನಾನು ಹೊಂದ್ ಹೊಂದ್ಕೊಳ್ತಾ ಇದ್ದೀವಿ ನಾವು. ಗೊತ್ತಾಗ್ತಾ ಇದೆ ನಮಗೆ, ಇದು ಅಲ್ಲ, ಇದು ಬೇಡ, ಇದು ಸರಿ ಅಲ್ಲ ಅಂತ. ಆದರೆ ಆ ಆ ಹೆಚ್ಚಾಗ್ತಾ ಇರೋ ಬಿಸಿಗೆ ಹೊಂದ್ಕೊಳ್ತಾ ಹೊಂದ್ಕೊಳ್ತಾ ಹೊರಟಿದ್ದೇವೆ ನಾವು. ಅದು ಮುಂದಕ್ಕೆ ಎಲ್ಲಿಗೆ ತಗೊಂಡು ಹೋಗೋದಿದೆ, ಎಷ್ಟು ಬಿಸಿಯನ್ನು ನಾನು ತಡ್ಕೊಳ್ಬಹುದು ನಮಗೆ ಗೊತ್ತಿಲ್ಲ.
ಹೌದು.
ಹ್ಮ್
ನೌಕರಿಗೆ ಮನೆ ಬಿಡೋಕ್ಕಿಂತ ಬೆಳಿಗ್ಗೆನೇ ಒಂದು ಟಾಸ್ಕ್ ತೊಗೊಂಡೇ ಹೊರಗೆ ಹೋಗ್ತಾನೆ ಅವನು.
ಹ್ಮ್
ಈ ಇಷ್ಟು ವ್ಯವಸ್ಥೆಗಳಿದೆ, ಅದಕ್ಕೆ ಅವ್ನು ಕಾಸು ಮನೆಗೆ ಸಂಬಳ ತರೋದು ಅಲ್ಲಿಗ.
ಹಾಂ
ಸಂಬಳ ಏನಾಗ್ಬಿಟ್ಟಿದೆ, ಸಂಬಳ ಅದು ಬೇರೆ ಆಗಿದೆ. ಅದನ್ನ ಬಿಟ್ಟು ಎಕ್ಸ್ಟ್ರಾ ಏನು ತರ್ತೀನಿ ಅದು ಜೀವನ ಆಗೋಗಿದೆ. ಯಾಕಂದ್ರೆ ಸಂಬಳ ಸಾಲ್ತಿಲ್ಲ, ಅದನ್ನ ಮೀರಿ ನಾನು ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಓ ಹಾಂ ಹಾಂ ಹ್ಮ್
ಯಾಕಂದ್ರೆ ಅನಿವಾರ್ಯ, ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ, ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ, ಹೋಗಿ ಬರೋ ಖರ್ಚು, ಮಕ್ಕಳ ಖರ್ಚು, ಹೆಚ್ಚು ಕಡಿಮೆ, ಆಮೇಲೆ ರೋಗದ ಖರ್ಚು, ಸಂಭ್ರಮಗಳ ಖರ್ಚು, ಪಾರ್ಟಿ ಖರ್ಚು, ಯಾವನೂ ಬಿಡ ಆಗಿಲ್ಲ.
ಹ್ಮ್ ಹಾಂ ಹ್ಮ್
ಎಂಥ ಟಾಸ್ಕ್ ನೋಡ್ರಿ ಆ ಮನುಷ್ಯನ ಪಾಪ. ನಾವು ಬೈತಿ ಹೊರಗೆ ನಿಂತ್ಕೊಂಡು ಇವನು ಲಂಚ್ ಕೋರ, ಇವನು ಅಂಥವನು, ಇವನು ಇಂಥವನು ಅಂತ.
ಹೌದು ಹ್ಮ್
ರೀ, ಅವನ ಪರಸ್ ಅವನ ಜಾಗ ಅವನ್ ಗೊತ್ತಿಲ್ಲದೆ ಕಟ್ಕೊಂಡ್ಬಿಟ್ಟ.
ಹಾಂ
ಹೆಂಡ್ತಿ ಮಕ್ಕಳ ಕೇಳೋ ಕಾಲ ಈಗ. ಯಾಕೆ ಬೇಕಿತ್ತು ನಿನಗೆ ಮದುವೆ, ನಿನಗೆ ಮಕ್ಳು ಯಾಕೆ ಬೇಕಾಗಿತ್ತು ಅಂತ ಒಂದು ಪ್ರಶ್ನೆ ಭಾಳ ಈಸಿಯಾಗಿ ಕೇಳ್ಬಿಡ್ತಾರೆ.
ಹ್ಮ್ ಹ್ಮ್ ನಾವು ಎಲ್ಲರೂ ವ್ಯವಸ್ಥೆಯ ಬಲಿಪಶುಗಳು.
ಹ್ಮ್
ಹ್ಮ್ ವ್ಯವಸ್ಥೆ ನಮ್ಮನ್ನು ಈಗ ಈಗ ಮಾಡ್ತದೆ, ನಮ್ಮನ್ನು ಭ್ರಷ್ಟರನ್ನಾಗಿ ಮಾಡ್ತದೆ, ನಮ್ಮನ್ನ ಎಲ್ಲ ನಿಯಮಗಳನ್ನು ಮುರಿಯುವಂತೆ ಮುರಿಯುವಂಥ ವ್ಯಕ್ತಿಗಳನ್ನಾಗಿ ಮಾಡ್ತದೆ.
ಹಂಗಾಗಿ ಯಾರು ಎಲ್ಲಿ ಸಿಗಾಕೊಂಡ್ವಿ, ಯಾರು ಇದನ್ನು ನಿರ್ಮಾಣ ಮಾಡಿದ್ರು, ಕೊನೆಗೆ ಒಂದು ದಿವಸ ಅರ್ಥ ಆಗ್ತದೆ, ಆತನಿಗೆ ವಯಸ್ಸಾಗುತ್ತೆ, ಎಲ್ಲ ಆಗುತ್ತೆ, ಅಯ್ಯೋ ಇದನ್ನೆಲ್ಲ ನಾನು ಮಾಡಬಾರ್ದಾಗಿತ್ತು ಅಂತ. ಆಲ್ರೆಡಿ ಮಾಡಿದೀಯಾ,
ಇಡೀ ಬದುಕು ಅದರೊಳಗೆ ಹೋಗ್ಬಿಟ್ಟದ, ಸೋರಿ ಸೋರಿ ಹೋಗ್ಬಿಟ್ಟದ.
ಹೋಗ್ಬಿಟ್ಟದೆ. ಹಾಂ, ನೀನು ಈಗ ಹುಡುಕಿದ್ರಿ ಏನು ಪ್ರಯೋಜನ? ಅದಕ್ಕೆ ನನಗಾಗಲ್ಲಪ್ಪ, ನನಗೆ ಬೇಡ, ನಾನಿಲ್ಲಿ ಹಳ್ಳಿಯಲ್ಲಿ ಹತ್ತು ಸಾವಿರ ಕೊಡ್ತಾರೆ, ಒಂದೇ ಐದು ಸಾವಿರ ಖರ್ಚಾಗ್ತದೆ, ಇನ್ನೊಂದು ಐದು ಸಾವಿರದಲ್ಲಿ ಚಂದ ಬದುಕು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರಿಗೆ ಐವತ್ತು ಸಾವಿರ ಕೊಡ್ತಾರೆ, ನಲ್ ಹಾಂ ಇನ್ನು ಹತ್ತು ಸಾವಿರ ಎಕ್ಸ್ಟ್ರಾ ಖರ್ಚು ಮಾಡಬೇಕು.
ಅರವತ್ತು ಸಾವಿರ. ಹ್ಮ್
ಮತ್ತು ಐವತ್ತು ಸಾವಿರ ತೊಗೊಂಡು ಏನು ಉಪಯೋಗ? ಇಲ್ಲಿ ಹತ್ತು ಸಾವಿರ ಸಾಕಾಗಿತ್ತಲ್ಲ ನಿನಗೆ.
ಹಾ ಹ್ಮ್
ಅಪ್ಪ ಕಟ್ಟಿದ್ದೊಂದು ಮನೆ ಇತ್ತು, ಒಂದು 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 ಅರ್ಧ ಹೊಲ ಇಲ್ದವ್ರಂತೂ ಯಾರಿಲ್ಲ, ಒಂದು ಎಕರೆ ಆದರೂ ಇದೆ ಇತ್ತು ನಿನಗೆ.
ಹ್ಮ್ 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 ಹ್ಮ್
ಮನೆ ಮುಂದೆ ಹೊಲ ಇತ್ತು, ಇರೋದಕ್ಕೆ ಮಾ ಎಲ್ಲವೂ ಇತ್ತು ವ್ಯವಸ್ಥಿತವಾಗಿ.
ಹ್ಮ್ ಹ್ಮ್
ನೀನು ಅದನ್ನು ಬಿಟ್ಟುಬಿಟ್ಟು ಈಗ ಜೀ ನಿಂತ್ಕೊಂಡ್ಬಿಟ್ಟೆ, ಇದು ಅಲ್ಲ ನನ್ನ ಜೀವನ ಅಂತ.
ಹ್ಮ್ ಹ್ಮ್
ಇನ್ನೊಂಚೂರು ಹಿಂದಕ್ಕೆ ಹೋಗಿ ಮಾತಾಡೋದಾದರೆ, ನಮ್ಮ ಅಜ್ಜ ನಮ್ಮ ಮುತ್ತಾತನಿಗೆ ಹತ್ತು ಹನ್ನೆರಡು ಮಕ್ಕಳು.
ಹೌದು. ಹ್ಮ್.
ಎಲ್ಲಿ ಹೋಗಿಲ್ಲ. ಹರಿದಿದ್ದ ದೋತ್ರ ಉಟ್ಕೊಂಡೋ, ತನಗೆ ತಿಳಿದಂಥ ಹಬ್ಬ ಮಾಡಿದ್ನೋ, ಜಾತ್ರೆ ಕರ್ಕೊಂಡು ಹೋದ್ನೋ, ಬೆಂಡು ಬೆತ್ತಾಸ ಕೊಡ್ಸದ್ನೋ, ನಮಗೆ ಸಮಾಧಾನ ಆಗುವಂಗೆ ಏನೋ ಒಂದು ಮಾಡ್ದ ಅಂತೂ ಹೋಗಿಲ್ಲ ಬಿಟ್ಟು.
ಹ್ಮ್ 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 ಹ್ಮ್
ಮತ್ತು ಅಣ್ಣ ಆತನಿಗೆ ಸಾಧ್ಯ ಆಗಿದ್ದು,
ಹ್ಮ್
ನಾವು ಇಷ್ಟು ಪ್ರಪಂಚನೆಲ್ಲ ಓದ್ಕೊಂಡಿದೀವಲ್ಲ, ಜ್ಞಾನ ತಗೊಂಡಿದ್ದೀವಿ, ನಮಗೆ ಯಾಕೆ ಆ ಹಳ್ಳಿಯಲ್ಲಿರುವಂಥ ಪ್ರಜ್ಞೆ ಕೂಡ ಬರಲಿಲ್ಲ ಮತ್ತು ಮಾಡಲಿಲ್ಲ?
<laughs> ಹೌದು.
ಏನು ವ್ಯತ್ಯಾಸ ಅಂತ ಹೇಳ್ತೀರಿ?
ನಮಗೆ ಈ ಪಾಶ್ಚಾತ್ಯ ನಾಗರಿಕತೆಯ ಭಾಗವಾಗಿ ಬಂದಂಥ ಆಧುನಿಕ ಶಿಕ್ಷಣ ಅಂತ ಏನಿದೆಯಲ್ಲ, ಇದು ನಮ್ಮನ್ನ ನಮ್ಮ ಬೇರುಗಳನ್ನು ಕತ್ತರಿಸ್ತಾ, ಹಳ್ಳಿಯೊಳಗಿದ್ದಂಥ ಬದುಕಿನ ಬೇರುಗಳನ್ನು, ನಮ್ಮ ಸಂಸ್ಕೃತಿಯ ಬೇರುಗಳನ್ನು, ಸಂಸ್ಕೃತಿಯೊಳಗಿದ್ದದ್ದು ಎಲ್ಲವೂ ಒಳ್ಳೆಯದನ್ನಂತ ನಾವು ಹೇಳಲೇಬಾರ್ದು. ಅಂಬೇಡ್ಕರ್ ಅವ್ರು ಹೇಳಿದಂತಹ ಸತ್ಯ ಇದೆಯಲ್ಲ, ಅದು ನಮ್ಮ ಕಣ್ಣು ಮುಂದೆ ಇರಲಿ. ಆದರೆ ನಮ್ಮ ಆ ಹಳ್ಳಿಯ ಬದುಕಿನ ಬೇರುಗಳನ್ನು ಕತ್ತರಿಸಿ ಕತ್ತರಿಸಿ ನಮ್ಮನ್ನು ನಗರಗಳಿಗೆ ಕೊಚ್ಕೊಂಡು ತಗೊಂಡು ಹೋಗ್ತಾ ಇದೆಯಲ್ಲ, ಇದು ನಮ್ಮ ದೊಡ್ಡ ಸಮಸ್ಯೆ, ಮುಖ್ಯ ಸಮಸ್ಯೆ ಅನ್ನೋದು ನಮಗೆ ಅರ್ಥ ಆಗಬೇಕು. ಯಾವುದರ ಬೆನ್ನು ಹತ್ತಿದೇವು ನಾವು, ಅದು ನಮ್ಮನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದೆ, ಯಾವ ಕನಸುಗಳನ್ನು ಇಟ್ಕೊಂಡು ನಾವು ಹೊರಟಿದ್ದೀವಿ, ಆ ಕನಸುಗಳು ನಮಗೆ ಸಾಕಾರ ಆಗ್ತಾ ಇದ್ದಾವೋ ಇಲ್ವೋ, ಆ ನೆಮ್ಮದಿ ನಮಗೆ ಸಿಗ್ತಾ ಇದೆಯೋ ಇಲ್ವೋ, ನಾವು ನಾವು ನಿಂತು ಗಂಭೀರವಾಗಿ ಆಲೋಚನೆ ಮಾಡಬೇಕು, ಗಂಭೀರವಾಗಿ ಆಲೋಚನೆ ಮಾಡಬೇಕು. ಹೌದಲ್ಲಪ್ಪ, ಯಾಕೆ ನಾನು ಇದನ್ನೆಲ್ಲ ಓಡಾಡಿಕೊಂಡು ಗುದ್ದಾಡ್ಕೊಂಡು ಒದ್ದಾಡ್ಕೊಂಡು ಮಾಡ್ತಾ ಇದ್ದೀನಿ? ಇದಕ್ಕೆ ಒಂದು ಒಂದು ವ್ಯವಸ್ಥೆ ಮಾಡ್ಕೋಬೇಕು ನಾವು. ಇಂಥ ಒಂದು ಸಮಾಲೋಚನೆಗಾಗಿ, ಇಂಥ ಒಂದು ಆತ್ಮಾವಲೋಕನಕ್ಕಾಗಿ ಒಂದಿಷ್ಟು ಸಮಯ, ಒಂದಿಷ್ಟು ಕೂತ್ಕೊಂಡ್ಬಿಟ್ಟು ವಿಚಾರ ಮಾಡಿ ಮಾಡಿ ಮಾಡಿ, ಹೌದಪ್ಪ, ಯಾರು ಇದರಿಂದ ದಾಟಿ ಹೊರಗೆ ಬರ್ಬೋದು? ಎಲ್ಲರೂ ಹೊರಗೆ ಒಮ್ಮೆಲೆ ಬರ್ಲಿಕ್ಕೆ ಆಗೋದಿಲ್ಲ, ಕೆಲವರಾದರೂ ಬರ್ಬೋದಲ್ಲ. ಇಂಗ್ಲೆಂಡಿನೊಳಗೆ, ಯುರೋಪದೊಳಗೆ ಟ್ರಾನ್ಸಿಷನ್ ಟೌನ್ಸ್ ಅಂತ ಶುರುವಾಗಿದ್ದಾವೀಗ, ಅಂದರೆ ಪರಿವರ್ತನೆಯ ನಗರಗಳು ಅಂತ.
ಹ್ಮ್ ಹ್ಮ್
ನಾನು ದೊಡ್ಡ ಊರಿಂದ ಬಂದ್ಬಿಡ್ತೀನಿ, ಹೆಂಗೆ ವ್ಯವಸ್ಥೆಗಳು ತಯಾರಾಗ್ಬೇಕಂದ್ರೆ, ಇವ್ರು ಯಾರೋ ಬೆಂಗಳೂರಿನಿಂದ ಬರ್ತಾರಂದ್ರೆ ಸಹಾಯ ಮಾಡ್ಲಿಕ್ಕೆ ಸಣ್ಣ ಊರಿನೊಳಗೆ ಒಂದು ನಾಲ್ಕು ಜನ ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ತಯಾರಾಗ್ಬೇಕು ಸಣ್ಣ ಊರೊಳಗಿರುವವರು.
ಹ್ಮ್
ಇವ್ರು ಬಿಟ್ಟು ಬರ್ಲಿಕ್ಕೆ ತಯಾರಾಗ್ತಾರೆ. ಅವ್ರಿಗೇನು ಯಾವ ಆಧಾರದ ಮೇಲೆ ಬರಬೇಕು, ಯಾವ ಭರವಸೆ ಮೇಲೆ ಬರಬೇಕು?
ಹ್ಮ್
ಇಲ್ಲಪ್ಪ, ನಾವು ನಾಲ್ಕು ಜನ ಇದ್ದೀವಿ, ನಿಮಗೆ ಮನೆ ಹುಡುಕಿ ಕೊಡ್ತೀವಿ, ನಿಮಗೆ ಆ ಸಹಾಯ ಮಾಡ್ತೀವಿ, ನಿಮಗೆ ಈ ಸಹಾಯ, ಬಾ ನೀನು ಒಂದು ವರ್ಷ ನಿನ್ನ ಜೊತೆ ಕೈ ಹಿಡಿಬೇಕಾ, ನಾವು ನಾವು ಕೈ ಹಿಡಿಲಿಕ್ಕೆ ತಯಾರಿದ್ದೀವಿ ಬಾ.
ಹ್ಮ್
ಆಗ ಆ ಆ ಒಂದು ಭರವಸೆ ಮೇಲೆ ಅವ್ರು ಬಿಟ್ಟು ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ವ್ಯವಸ್ಥೆಗಳನ್ನು ನಾವು ರೂಪಿಸ್ಲಿಕ್ಕೆ ಶುರು ಮಾಡಬೇಕು.
ಇ- ಇದು ಹಳ್ಳಿಯಲ್ಲಿ ಆಗ್ಬೇಕಂತೀರಿ?
ಹಳ್ಳಿ ಒಳಗೆ, ಸಣ್ಣ ಊರಿನೊಳಗೆ.
ಹಾಂ ಹಾಂ ಓಕೆ.
ಈಗ ನಾವು ನಾಲ್ಕು ಜನ ಆಗಲೇ ಸಣ್ಣ ಊರೊಳಗೆ ಇದ್ದೀವಿ. ಒಬ್ರು ಯಾರೋ ಬರ್ಲಿಕ್ಕೆ ಮನಸ್ಸು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಪಾಪ.
ಹ್ಮ್
ಹ್ಮ್ ಇಲ್ಲಿ ಬಂದ್ರೆ ಏನು ಎತ್ತ ಹೇಗೆ ಅಂತ. ನಾವು ಧೈರ್ಯ ಕೊಡ್ಬೇಕು, ನಾವ್ ಇದೀವಪ್ಪ ಬಾ, ನಿನಗೇನು ಮನೆ ಹುಡುಕಿ ಕೊಡ್ಬೇಕಾ, ಒಂದು ಸಣ್ಣ ಉದ್ಯೋಗ ಹುಡುಕಿ ಕೊಡ್ಬೇಕಾ, ಒಂದು ಅಂಗಡಿ ಹಾಕಿ ಕೊಡ್ಬೇಕಾ, ಮತ್ತೊಂದೇನಾದರೂ ಸಹಾಯ ಬೇಕಾ, ನಾವಿದೀವಲ್ಲ.
ಹ್ಮ್
ಹಾಗೆ ಹೆಚ್ಚು ಹೆಚ್ಚು ಜನರನ್ನ ನಾವು ಜಾತ್ಯತೀತವಾಗಿ, ಮತಾತೀತವಾಗಿ, ತಾರತಮ್ಯಗಳು ಇಲ್ಲದಂಥ ರೀತಿಯೊಳಗೆ ನಾವು ಸ್ವಾಗತ ಮಾಡ್ತಾ ಹೋದರೆ ಸಣ್ಣ ಊರಿನ ಬದುಕಿಗೆ ಹೆಚ್ಚು ಹೆಚ್ಚು ಜನ ವಾಪಸ್ ಬರ್ಲಿಕ್ಕೆ ಶುರು ಮಾಡ್ತಾರೆ. ಅದು ಆಗಬೇಕು, ಅದಾಗಬೇಕು. ಟ್ರಾನ್ಸಿಷನ್ ಟೌನ್ಸ್ ಅಂತ.
ಓಕೆ.
ಅಂದರೆ ಪಶ್ಚಿಮದೊಳಗೆ ಅದರ ಎಲ್ಲ ಹುಳುಕುಗಳನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಬೇರೆ ಒಂದು ರೀತಿಯ ಬದುಕಿಗೆ ಹುಡುಕಾಟ ದೊಡ್ಡ ಪ್ರಮಾಣದೊಳಗೆ ಶುರು ಆಗಿದ್ದದಲ್ಲಿ.
ಹ್ಮ್
ನಾವು ಅದನ್ನು ಈಗಲೇ ಮನಗಂಡು ಬಿಟ್ಟು ಇಲ್ಲಿ ಅಂತಹ ಪರ್ಯಾಯಗಳನ್ನು ನಾವು ತರಬೇಕಾಗಿದ್ದದ.
ಹ್ಮ್
ಶ್ರಮಗೌರವ ಬರಬೇಕು ನಮಗೆ. ನೀವು ಹೇಳಿದ್ರಲ್ಲ ಸಗಣಿ ಕೆಲಸ, ಮಣ್ಣಿನ ಕೆಲಸ, ಇದರೊಳಗೆ ದೊಡ್ಡ ಸುಖ ಇದೆ.
ಹ್ಮ್
ನಾನು ಶರೀರಕ್ಕೆ ಎಷ್ಟು ಶ್ರಮವನ್ನು ಪ್ರತಿ ದಿವಸ ಕೊಡ್ತೀನೋ, ನಾನು ಮಾಡುವಂಥ ಕೆಲಸವನ್ನು ಎಷ್ಟು ಚಂದವಾಗಿ ಮಾಡಿಬಿಡ್ತೀನೋ, ಕೊನೆಗೂ ಇದೇ ಸುಖ. ಕಾಯಕವೇ ಕೈಲಾಸ ಅಂದರೆ ಬೇರೆ ಏನಿಲ್ಲ. ಹ್ಮ್?
ಹ್ಮ್
ಅಲ್ಲಿ ಯಾವುದೋ ಒಂದು ಏರ್ ಕಂಡೀಷನ್ ಆಫೀಸ್ ಒಳಗೆ ನಾನು ದಿವಸಕ್ಕೆ ಹತ್ತು ತಾಸು ದುಡಿದು ಆ, ಸುಸ್ತಾಗಿ ಮನೆ ಬರೋಕ್ಕಿಂತಲೂ ಇಲ್ಲಿ ದಿವಸಕ್ಕೆ ಎರಡು ತಾಸು ನಾಲ್ಕು ತಾಸು ನಾನು ಹೊರಗೂ ಕೆಲಸ ಮಾಡ್ತೀನಿ, ಹೊಲದೊಳಗೆ, ತೋಟದೊಳಗೆ.
ಹ್ಮ್
ಒಳಗಡೆ ಬಂದು ನಾನು ಮಾಡಬೇಕಾಗಿರುವಂಥ ವರ್ಕ್ ಫ್ರಮ್ ಹೋಮ್ ಅನ್ನೋದನ್ನು ನಾನು ಮಾಡ್ತೀನಿ. ಇಂಥ ಒಂದು ಆ, ಎಲ್ಲ ಸಾಧ್ಯತೆಗಳು ಇರುವಂಥ ಬದುಕನ್ನು ನಾನು ರೂಪಿಸ್ಕೊಳ್ಬಹುದು. ಧಾರವಾಡದ ನೋಡ್ರಿ ಮಜಾ ಹೆಂಗಂತಂದ್ರೆ, ಐತಿಹಾಸಿಕ ಕಾರಣಗಳು ಇರೋದು ಹೌದು, ಆದರೆ ಧಾರವಾಡದ ಜನಸಂಖ್ಯೆ ಎಷ್ಟು, ಇದರ ನಾಲ್ಕು ಪಟ್ಟು ಹೆಚ್ಚು ಹೆಚ್ಚು ಜನಸಂಖ್ಯೆ ಹುಬ್ಬಳ್ಳಿದು. ಇವು ಅವಳಿ ನಗರಗಳಿವು. ಆದರೆ ಧಾರವಾಡದೊಳಗಿರುವ ಸಾಂಸ್ಕೃತಿಕ ಆ, ಬದುಕಿದೆಯಲ್ಲ, ಸಂಗೀತ, ನಾಟಕ, ಸಾಹಿತ್ಯ ಮತ್ತೊಂದು, ಇದರ ಅರ್ಧ ಪಾಲು ಧಾರವಾಡ ಹುಬ್ಬಳ್ಳಿ ಒಳಗಿಲ್ಲ.
ಹ್ಮ್
ಯಾಕೆಂದ್ರೆ ಜನ ಹೆಚ್ಚಾಗ್ಬಿಡ್ತಾರೆ. ಅಲ್ಲೆಲ್ಲೋ ಸಂಗೀತ ಕಚೇರಿ, ನಾನು ಹೆಂಗೆ ಹೋಗುದಪ್ಪ, ಓ ಆ ನಾಟಕ ಅಷ್ಟು ದೂರ, ಏ ನನಗೆ ಬೇಡ.
ಹ್ಮ್
ನಾವು ಸಾಂಸ್ಕೃತಿಕವಾಗಿ ದರಿದ್ರರಾಗ್ತಾ ಹೋಗ್ತೀವಿ.
ಹ್ಮ್
ಹ್ಮ್ ಸಣ್ಣ ಊರಾದಷ್ಟು ಎಲ್ಲವನ್ನೂ ಸಂಭ್ರಮಿಸುವಂಥ ಅವಕಾಶಗಳು ನಮಗೆ ಸಾಧ್ಯ ಆಗ್ತಾವೆ.
ಹ್ಮ್
ಅದು ಯಾವುದೋ ಒಂದು ಸಾಮೂಹಿಕ ಹಬ್ಬ ಆಗಿರ್ಬೋದು, ಒಂದು ಸಾಂಸ್ಕೃತಿಕ ಚಟುವಟಿಕೆ ಆಗಿರ್ಬೋದು. ಸಣ್ಣ ಊರಿನೊಳಗೆ ನಾವು ಎಲ್ಲರೂ ಕೂಡಿ ಮಾಡೋದು ಸಾಧ್ಯ. ಬೆಂಗಳೂರಿನೊಳಗೆ ಒಂದು ರವೀಂದ್ರ ಕಲಾಕ್ಷೇತ್ರದೊಳಗೆ ಒಂದು ಕಾರ್ಯಕ್ರಮ ಇದ್ರೆ ಎಲ್ಲಿಂದ ಎಲ್ಲಿಗೆ ಬರ್ತೀರಿ ನೀವು?
ಅಯ್ಯೋ ಅಯ್ಯೋ.
ಹ? ಎಷ್ಟೇ ಒಳ್ಳೆಯ ಕಾರ್ಯಕ್ರಮ ಇದ್ರು
ಹ್ಮ್
ಎಷ್ಟು ಸುಲಭ ಅದು, ಎಷ್ಟು ಕಷ್ಟ. ಧಾರವಾಡದೊಳಗೆ ಏನಿಲ್ಲಪ್ಪ, ಆರಾಮಾಗಿ ಹತ್ತು ನಿಮಿಷದೊಳಗೆ ನಾವು ಹೋಗಿ ಮುಟ್ಟಿಬಿಡ್ತೀವಿ ಅಲ್ಲಿಗೆ. ಅದು ಕರ್ನಾಟಕ ವಿದ್ಯಾವರ್ಧಕ ಸಂಘವೋ ಸೃಜನಾ ರಂಗಮಂದಿರವೋ, ಊರು ಸಣ್ಣದಿದ್ದಷ್ಟು ಸಾಂಸ್ಕೃತಿಕವಾಗಿ ಬೆಳೀಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಹ್ಮ್
ಅಂದ್ರೆ ಈ ಎಲ್ಲ ಆಯಾಮಗಳೂ ಇದ್ದಾವೆ.
ಹ್ಮ್
ನಾವು ಕೂತ್ಕೊಂಡು ನಿಧಾನವಾಗಿ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡ್ಬೇಕು, ಚಿಂತನೆ ಮಾಡ್ಲಿಕ್ಕೆ ಶುರು ಮಾಡ್ಬೇಕು.
ಹ್ಮ್
ನನ್ನ ಬದುಕು ಯಾವುದಕ್ಕೆ ನಾನು ಆದ್ಯತೆ ಕೊಡಬೇಕು, ಯಾವುದು ನನಗೆ ಮಹತ್ವದ್ದು, ಏನು ಬದಲಾವಣೆಗಳನ್ನು ನಾನು ಮಾಡಿಕೊಳ್ಳಬಹುದು. ಇದು ನಾಗರಿಕತೆಯ ಮುಂದಿರುವಂತಹ ಬಹಳ ದೊಡ್ಡ ಸಮಸ್ಯೆ ಇವತ್ತು.
ಹ್ಮ್
ಮುಂಬಯಿಯ ಜನಸಂಖ್ಯೆ ಎಷ್ಟು, ದಿಲ್ಲಿಯ ಜನಸಂಖ್ಯೆ ಇವತ್ತು ಹೆಚ್ಚು ಕಡಿಮೆ ಎರಡು ಕೋಟಿ.
ಹ್ಮ್
ಕರ್ನಾಟಕದೊಳಗೆ ಇಡೀ ಕರ್ನಾಟಕದ ಜನಸಂಖ್ಯೆ ಏಳು ಏಳೂವರೆ ಕೋಟಿಯೋ, ಕೇವಲ ಬೆಂಗಳೂರಿನಿಂದ ಒಂದೂವರೆ ಕೋಟಿ.
ಹ್ಮ್ ಹೌದು.
ಆದರೆ ನಾವು ಮಾತ್ರ ಬಹಳ ಧೈರ್ಯದಿಂದ ಪರ್ಯಾಯಗಳನ್ನು ಹುಡುಕ್ತಾನೇ ಇರಬೇಕು. ನಾವು ಸೋತ್ವಿ ಅನ್ನೋದಿಲ್ಲ.
ಹ್ಮ್
ಇದಕ್ಕೇನು ಪರಿಹಾರ, ಏನು ಪರ್ಯಾಯ, ನಾವು ಮತ್ತೆ ಮತ್ತೆ ಹುಡುಕ್ತಾ ಇರಬೇಕು, ಪ್ರಯತ್ನ ಮಾಡ್ತಾ ಇರಬೇಕು, ಪ್ರಯೋಗ ಮಾಡ್ತಾ ಇರಬೇಕು.
ಹ್ಮ್.